ಹಾಂ, ಎಲ್ರಿಗೂ ನಮಸ್ಕಾರ. ಇದು ನನ್ನ ಹೊಸ ಕತೆ ಶುರು ಮಾಡ್ತಾ ಇದ್ದೀನಿ. ಈ ಕತೆ ಟೈಟಲ್ಲು ನೀವೇ ಕಮೆಂಟ್ ಮಾಡಿ ತಿಳಿಸಿ, ಇದೆಲ್ಲ ಕತೆ ಕೇಳಿ. ಮ್, ಹಾಗೆ ನಾನು ಇನ್ನೂ ಡಿಸೈಡ್ ಮಾಡ್ತಾ ಇದ್ದೀನಿ. ಸದ್ಯಕ್ಕೆ ಅಳಿಯ ಮನೆ ತೊಳೆಯ ಅಂತೇಳಿ ಈ ಕತೆ ಟೈಟಲ್ನ ನಡೀತಾ ಇದ್ದೀನಿ. ಆ, ಬನ್ನಿ, ಈ ಕತೆ ಹೆಂಗಿದೆ ಅಂತ ನೀವೇ ನೋಡಿ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ಎಲ್ಲರೂ ಈ ಕತೆಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸು ವಾಟ್ಸಪ್ ಗ್ರೂಪ್ಗಳಿಗೆಲ್ಲ ಶೇರ್ ಮಾಡಿ. ಬನ್ನಿ, ಕತೆ ಸ್ಟಾರ್ಟ್ ಮಾಡ್ತೀನಿ. ಮ್, ಈ ಕತೆಯಲ್ಲಿ ನನ್ನ ಹೆಸರು ಶಾಂತಕ್ಕ ಅಂತೇಳಿ.
ಆ, ಎಲ್ರಿಗೂ ನಮಸ್ಕಾರ. ಈ ಕಥೆಯಲ್ಲಿ ನನ್ನ ಹೆಸರು ಗಿರ್ಜಕ್ಕ ಅಂತೇಳಿ, ನಾನು ಶಾಂತಕ್ಕನ ಗೆಳತಿಯಾಗಿರ್ತೀನಿ.
ಗಿರ್ಜಿ, ಏ, ಎಷ್ಟು ದಿವಸ ಆಯ್ತವ ನೀನು ಈ ಕಡೆ ಬರಲಾರ್ದ? ಇಲ್ಲಿಗೆ ಹೊಂಟಂಗೈತಿ, ಕೆಲಸ ಆಯ್ತಾನೆ ಎಲ್ಲ?
ಅಯ್ಯ, ಎಲ್ಲಿ ಕೆಲಸ ಶಾಂತಕ್ಕ, ಇನ್ನೂ ಏನೂ ಆಗಿಲ್ಲ. ಒಂದ್ ಸ್ವಲ್ಪ ಅಂಗಡಿಗೆ ಹೋಗಿ ಬರಕ್ ಹೊಂಟಿದ್ದೆ. ಒಂದ್ ಸ್ವಲ್ಪ ಬಟ್ಟೆ ಒಗ್ಯಾಕ ಬಟ್ಟೆ ಸೋಪ್ ಇರಲಿಲ್ಲ, ಅದಕ್ಕೆ ಹೋಗಿ ಒಂದು ಸರ್ಕಾರ ತಗೊಂಬರಮ್ಮ ಅಂತೇಳಿ ಹೊಂಟಿದ್ದೆ ನೋಡು. ನಿಂದಾಯ್ತೇನೆಲ್ಲ ಕೆಲಸ? ಹೊರಗೆ ಬಂದು ನಿಂತು ಬಿಟ್ಟಿದ್ದೆ ಅವಾಗೆ.
ಇಲ್ಲ, ಇವಾಗ ಉಂಡು ಇಲ್ಲಿ ಹೊರಗೆ ಕುಂತಿದ್ದೆ, ನೀನು ಕಾಣಿಸಿದ್ದೆ, ಹೆಂಗೆ ಬಂದು ನೋಡಿ ಹೊರಗೆ ಮಾತಾಡ್ಸಮ್ಮ ಅಂತೇಳಿ. ಇನ್ನೂ ಏನು ಕೆಲಸ ಆಗಿಲ್ಲ, ಉಂಡು ಕುಂತೀನಿ ನೋಡಷ್ಟೇ.
ಹೌದೇನಾ? ಹ್ಮ್, ಮತ್ತೆ ಎಲ್ಲಿ ಯಾರು ಕಾಣಿಸವಲ್ರು? ಎಲ್ಲಿ ಹೋಗ್ಯಾರ ನಿನ್ನ ಸಸಿ ಮೊಮ್ಮಕ್ಕಳು? ಯಾರು ಕಾಣಿಸವಲ್ರು? ಎಲ್ಲೇ ಹೋಗಿದ್ದಂಗೆ ಅದಾರ ಅವು?
ಏ ಇಲ್ಲ, ಅವು ಮೊಮ್ಮಕ್ಕಳು ಎಲ್ಲೇ ಹೋಗ್ಯಾವೆಲ್ಲ ಆಟ ಆಡಕ್ಕೆ. ಇವರೆಲ್ಲೇ ಎಲ್ಲೇ ಕೂಸ ಒಲೆ ಕೊಡಕ್ಕೆ ಹೋಗ್ಬೇಕಂತಂದ್ರು, ಎಲ್ಲಿ ಹೋಗ್ಯಾರ ಗೊತ್ತಿಲ್ಲವ. ಹ್ಮ್.
ಹೌದನು? ಹ್ಮ್, ನಾನು ಕೊಡ್ಬೇಕಿತ್ತು ನೋಡಿ ಶಾಂತಕ್ಕ, ಮೊನ್ನೆ ಹೊಸ ಸೀರೆ ತಗೊಂಡು ಹಂಗೆ ಅದಾವ, ಅವೆಲ್ಲ ಕೂಸ ಹೊಲೆಗೆ ಕೊಡ್ಬೇಕಾಗಿತ್ತು. ಮತ್ತು ನಾ ಹಂಗೆ ಇಟ್ಕೊಂಡು ಕುಂತಂಗ ಆಗ್ಯದ ನೋಡು.
ಹೌದನ್ ಕೊಡ್ಬೇಕಿಲ್ಲ ಮತ್ತು ಒಲ್ಯಾಕ? ಅವ್ರು ಅವನ ಇವಾಗ ಕೊಟ್ಟರೆ ಯಾವಾಗೋ ಕೊಡ್ತಾನೆ ಅವನು, ಹೊಲ್ದು ಜಲ್ದಿ ಕೊಡೋದಿಲ್ಲ ಬಿಡೋದಿಲ್ಲ. ಹ್ಞೂ, ಜಲ್ದಿ ಕೊಡ್ಬೇಕವ.
ಹೌದು ನೋಡಿ ಶಾಂತಕ್ಕ. ಈ ಅಲ್ಲಿ ಕೆಳಗಿನ ಮನೆ ಶಂಕರವ್ವ ಇಲ್ಲ, ಅಯ್ಯ ಆಕಿ ಏನ ಆತ ಮಗ ಲವ್ ಮ್ಯಾರೇಜ್ ಏನೋ ಮಾಡ್ಕೊಂಬಂದಾನಲ್ಲ, ಹುಡುಗಿ ಎಲ್ಲ ಓದಕ್ಕೆ ಹೋದಲ್ಲಿ ಈ ಹುಡುಗಿಗೆ ಒಂದು ಕಾಟ ಕೊಡ್ತಾಳೆ ಇಲ್ಲ ಸೊಸಿಗೆ. ಇದೆ ಬೆಳಕಾದ್ರೆ ನೋಡ್ಬೇಕು ಅವ್ರ ಜಗಳ, ಬೆಳಕಾದ್ರೆ ನೋಡ್ಬೇಕು ಅವ್ರ ಜಗಳ. ಇದೊಂದು ಮಗಳೊಂದು ಬಂದ್ಬಿಡ್ತಾಳ, ಬೇಡ ಅದು ಕತಿ. ಆ ಮಗಳು ತಾಯಿ ಸೇರಿ ಆ ಹುಡುಗಿಗೊಂದು ಕಾಟ ಕೊಡ್ತಾರೆ ಇಲ್ಲ ಶಾಂತಕ್ಕ. ಯಾರ ಮಕ್ಕಳಾದ್ರೂ ಅಷ್ಟೇ, ಯಾರ ಮಕ್ಕಳಾದ್ರೂ ಅಷ್ಟೇ, ಹಂಗ ಮಾಡಬಾರ್ದವ. ಹ್ಞೂ ಏನ ಎಂಥ ಪರಿದು ಮಾಡ್ತಾರ, ಏನು ಬಾಯಿ ಮಾಡ್ತಾರ, ಹುಡುಗಿ ಏನು ಕವ ಕವ ಮಾಡ್ತಾರ. ಆ, ಏ ಯವ್ವ ಹೆಚ್ಚಿಂದವ ಯವ್ವ ಶಾಂತಕ್ಕ. ನೋಡಿದ್ರ ಪಾಪ ಹುಡುಗಿನ ಪರಿಸ್ಥಿತಿ ನೆನ್ಸ್ಕೊಂಡ್ರೆ ಕಣ್ಣಾಗ ನೀರು ಬರ್ತಾವ. ಏನು ಅಂತ ಪರಿ ಮಾಡ್ಬೇಕಾ ಎಲ್ಲನ? ಏ ತಾಯಿ.
ಹೌದಾ ಗಿರ್ಜಿ? ಹ್ಞೂ, ಏನೇನು ಬಿಡವ, ನಮಗೇನು ಗೊತ್ತಿಲ್ಲ. ಹ್ಮ್, ಹೌದಾ? ಈ ಅದ್ರಾಗ ಆಕಿ ಹೆಚ್ಚಿನಕ್ಕೆ ಆಕಿ ಶಂಕರವು. ಹ್ಞೂ, ಹೆಚ್ಚಿನ ಇದು ಅದಂತೂ ಮಗಳು ಸ್ವಾದಿಗೇಡಿ ಅದು. ಹ್ಞೂ, ಬಂದ್ಬಿಟ್ಟು ಅದು ಬಂತಂದ್ರೆ ಈ ಕಡೆ ಇರ್ತದೆ, ಆ ಕಡೆ ಗಂಡನ ಮನೆದು ಕಬರೆಲ್ಲ ಗಿಬರೆಲ್ಲ ಇಲ್ಲಿ ತವ್ರ ಮನೆ ದೊಡ್ಡ ಇದು ಮಾಡ್ಕೊಂಡು ಕೊಡ್ತದೆ. ಹ್ಞೂ, ಹೌದನು? ಹ್ಞೂ, ಅಂದ್ರೆ ಹಂಗೆ ಯಾರ ಪಾರಕ್ಕನ ಯಾರ ಅಂದ್ರೆ ಹಿಂಗೆ ಬಾಯಿ ಬಾಯಿ ಮಾಡಕ್ಕೆ ಅಂತಂದ್ರೆ, ಮತ್ತು ನಾನೇನು ಇದು ಮಾಡಕ್ಕೆ ಹೋಗಲಿಲ್ಲ. ಹಿಂಗೆಲ್ಲ ಆಗ್ಯದನ? ಏ ಹೌದಾ?
ಆಯ್ತು ರೀ ಶಾಂತಕ್ಕ, ನಾನು ಸಬ್ಕಾರ ತಗೊಂಬಂದು ಬಟ್ಟೆ ಒಗಿಬೇಕು, ಬಟ್ಟೆ ಎಲ್ಲ ಒಗ್ದಾಕ್ತೀನಿ. ಮತ್ತು ಹುಡುಗರು ಸಾಲಿಂದ ಬಂದ್ರೆ ಅದು ಮಾಡಿದು ಮಾಡ ಅಂತೇಳಿ ಇದು ಮಾಡ್ಕೊಂಡು ಕೊಡ್ತಾವ. ಹೋಗಿ ಬಟ್ಟೆನ ಒಗ್ದಾಕ್ತೀನಿ. ಹ್ಞೂ, ನಾನು ಬರಲಾ? ಹೋಗಿ ಸಬ್ಕಾರ ತಗೊಂಡು ಬಟ್ಟೆ ಒಗ್ದಾಕ್ತೀನಿ, ಮತ್ತೆ ಸಂಜೆ ಮುಂದೆ ಬರ್ತೀನಿ ನಾನು. ಹ್ಞೂ.
ಹ್ಞೂ, ಅಷ್ಟೇ ಮಾಡಿ ಗಿರ್ಜಿ. ನಾನು ಒಂದು ಸ್ವಲ್ಪ ಹಂಗೆ ಇಲ್ಲೇ ಕಟ್ಟಿ ಮೇಲೆ ಉರ್ಲಾಡಿ ಹೋಗಿ ಸ್ವಲ್ಪ ಹೊಲ ಕಡೆನ ಹೋಗಿ ಬರ್ತೀನಿ. ಹ್ಞೂ, ಹೋಗು ಹೋಗು, ನಿನ್ನ ಲೇಟ್ ಆಗ್ತದೆ, ಹೋಗಿ.
ಏಯ್ ಮಾನ್ಸಿ, ಮಾನ್ಸಿ ಬಾರೆ ಹೊರಗೆ. ಏನು ಹೇಳೋಗಿದ್ ನಾನು ಮಾಡು ಅಂತ ಹೇಳಿ ಏನು ಮಾಡಿಲ್ಲ, ಹಂಗೆ ಬಿದ್ದಾವೆಲ್ಲ ಕೆಲಸ. ಏನು ಮಾಡ್ತಿದ್ಯಾ? ಒಳ ಸೇರ್ಕೊಂಡು ಬಾ ಹೊರಗ. ಅತ್ತೆ ಕರೆದ್ರಾ? ಯಾಕತ್ತೆ? ಏಯ್ ಯಾಕೆ ಅಂತೀಯಲ್ಲೇ, ಏನು ಹೇಳೋಗಿದ್ದೆ ನಾನೆಲ್ಲ ಕೆಲಸ ಮಾಡು ಅಂದು ಏನು ಮಾಡಿಲ್ಲ, ಹಂಗೆ ಬಿದ್ದೈತೆ. ಯಾರು ಮಾಡ್ಬೇಕು? ನಿಮ್ಮಪ್ಪ ಬಂದು ಮಾಡ್ತಾನೆ ಇವೆಲ್ಲ ಕೆಲಸ? ಹಾಂ, ನನ್ನ ಮಗಳು ಬೇರೆ ಬರ್ತಾ ಇದ್ದಾಳೆ, ಎಲ್ಲ ಅಡುಗೆ ಮಾಡಿಡು, ಎಲ್ಲ ಇದು ಹೊರಗೆಲ್ಲ ಕಸ ಹೊಡೆದೆಲ್ಲ ನೀರು ಹೊಡೆದು ರಂಗೋಲಿ ಹಾಕಂತೇಳಿದ್ದು ಏನು ಮಾಡಿದ್ದೀನಿ ನೀನು? ಹಾಂ, ಯಾರು ಮಾಡ್ಬೇಕು ಇವೆಲ್ಲ? ಅತ್ತೆ ಎಲ್ಲ ಕಸ ಎಲ್ಲ ಹೊಡೆದು ನೀರು ಹೊಡೆದಿದ್ದೀನಿ, ಅಲ್ಲಿ ಒಳಗಡೆ ಮುಂದೆ ರಂಗೋಲಿ ಎಲ್ಲ ಹಾಕಿದ್ದೀನಿ ಅತ್ತೆ, ಅಡುಗೆಗೂ ಎಲ್ಲ ಇಟ್ಟಿದ್ದೀನಿ, ಇನ್ನೇನು ಒಗ್ಗರಣೆ ಕೊಟ್ಟರೆ ಆಗೋಯ್ತತ್ತೆ. ಹ್ಞೂ ಅದೇನಾಗೋಯ್ತು ಅದೇನು. ಹ್ಞೂ ನಿನ್ನ ಮಗ ನಿನ್ನ ಕಟ್ಕೊಂಬಂದು ನಮ್ಮ ಮನೆಗೆ ಕನ ಕರ್ಮ ಅನುಭವಿಸೋದಾಗೈತೆ ನಾವು. ಥೂ, ಅದು ಯಾಕಡೆಯಿಂದ ಬಂದ್ಬಿಟ್ಟು ಅದು ಎಷ್ಟು ದಿನಕ್ಕಂತ ನಮ್ಮ ನನ್ನ ಮಗನ ಜೀವಕ್ಕೆ ಮೂಲ ಆಗಿದ್ದು ನೀನು. ನಮ್ಮ ಕರ್ಮ ಎಲ್ಲ ನಮ್ಮ ಕರ್ಮ. ಯಾಕತ್ತೆ ಏನು ಮಾಡಿದ್ನತ್ತೆ? ಯಾವಾಗೂ ನಾನು ಬೈತಾ ಇರ್ತೀರಲ್ಲ ಅತ್ತೆ, ಏನತ್ತೆ ನಾನು ಮಾಡಿರೋದು? ನೀವು ಹೇಳ್ದಂಗೆ ಕಸ ಹೊಡೆದಿದ್ದೀನಿ, ನೀರು ಹಾಕಿದ್ದೀನಿ, ಎಲ್ಲ ರಂಗೋಲಿ ಎಲ್ಲ ಹಾಕಿ ಅಡುಗೆನೂ ಮಾಡಿದ್ದೀನಲ್ಲತ್ತೆ, ಯಾವಾಗೂ ಯಾಕತ್ತೆ ಹಿಂಗೆಲ್ಲ ಮಾಡ್ತೀರಾ? ನನ್ನ ಕಂಡ್ರೆ ಯಾಕತ್ತೆ ಹಿಂಗೆ ಮಾಡ್ತೀರಾ? ಹ್ಞೂ ಏನೋ ಅದೊಂದು ನಿನ್ನ ಮಗನ್ನ ಮದುವೆ ಪ್ರೀತಿ ಮದುವೆ ಆಗಿ ಬಂದಿದ್ದೀನಂತ ಇಷ್ಟೆಲ್ಲ ಕಾಟ ಕೊಟ್ಟರು ನಾನು ಸಹಿಸ್ಕೊಂಡು ಹೋಗ್ತಿದ್ದೀನಲ್ಲತ್ತೆ, ಯಾಕತ್ತೆ ಇಷ್ಟು ನನಗೆ ಕಾಟ ಕೊಡ್ತೀರಾ? ಏನು ಮಾಡಿದ್ದೀನತ್ತೆ ನನ್ನ ಮೇಲೆ? ಯಾಕತ್ತೆ ನಿಮ್ಗೆ ಇಷ್ಟು ಕೋಪ? ಹ್ಞೂ ನಾನು ಕಾಟ ಕೊಡ್ತಿದ್ದೀನಿ ಏನೇ ಮಿಟಕ್ಲಾಡಿ, ಏನೇ ಕಾಟ ಕೊಟ್ಟಿರೋದು? ಇನ್ನೂ ಕೊಡ್ತೀನಿ ನೋಡೆ ಕಾಟ. ಕಾಟ ಕೊಟ್ಟಿದ್ದೀನಿ ಅಂತ ಕಾಟ ಕೊಟ್ಟಿದ್ದೀನಿ, ಬಂದ್ಬಿಟ್ಲೆ ಇಲ್ಲಿ. ಥೂ, ನಿನ್ನ ಮುಖ ನೋಡಿದ್ರೆ ನನಗಾಗಲ್ಲ. ಅದು ಕಳ್ಚ್ಕೋ ಅದಕ್ಕೆ ಹೋಗಿ, ನನ್ನ ಕಣ್ಣೆದುರು ಕಾಣಿಸ್ಬೇಡ. ನನ್ನ ಮಗಳು ಅಳಿಯ ಎಲ್ಲ ಬರ್ತಾ ಇದ್ದಾರೆ, ಅವರಿಗೆಲ್ಲ ಅಡುಗೆ ಮಾಡಿ ಎಲ್ಲ ಬಡಿಸ್ಬೇಕು ನಾನು. ನಿನ್ನ ದರಿದ್ರ ಮುಖ ಹಾಕೊಂಡು ಇರಬೇಡ ಅಲ್ಲಿ, ಎಲ್ಲಾದ್ರೂ ಕತ್ತರಿಸಿ ಹೋಗ್ಬಿಡು. ಸರಿ ಬಿಡಿ ಅತ್ತೆ, ನಾನು ಅಡುಗೆ ಮಾಡಿ ರೂಮಲ್ಲಿ ಹೋಗಿ ಇದ್ಬಿಡ್ತೀನಿ, ಯಾರು ಬಂದ್ರೂ ಹೊರಗಡೆ ಬರಲ್ಲ. ಹ್ಞೂ ನೀನು ಫಸ್ಟು ಆ ಮೊಸಳೆ ಕಣ್ಣೀರು ಅಳ್ಳೋದನ್ನ ನಿಲ್ಲಿಸು. ಈ ಮೊಸಳೆ ಕಣ್ಣೀರು ಕರ್ಗೋರು ಯಾರೂ ಇಲ್ಲ ಇಲ್ಲಿ. ನನ್ನ ಮಗ ಎಲ್ಲ ಹೋಗಿದ್ದಾನೆ, ನನ್ನ ಗಂಡ ಎಲ್ಲ ಹೊರಗಡೆ ಇದ್ದಾನೆ. ಹ್ಞೂ ಅವ್ರು ಬಂದ್ಮೇಲೆ ಅವ್ರ ಮುಂದೆ ಹತ್ಕು ನೀನು ಮೊಸಳೆ ಕಣ್ಣೀರು ಹಾಕ್ಬಿಟ್ಟು ನಮ್ಮನ್ನೆಲ್ಲ ಕೆಟ್ಟವ್ರನ್ನ ಮಾಡಿದ್ ಸಾಕು, ನೀನು ಮುಚ್ಕೊಂಡು ಹೋಗೆ ಒಳಗಡೆ ಹೋಗೆ, ಕೆಲಸ ನೋಡೋಗೆ. ಥೂ, ದರಿದ್ರದೋಳ್ನ ಅದು ಏನಂತ ಮದುವೆ ಮಾಡ್ಕೊಂಬಂದ ನನ್ನ ಮಗ. ಅಯ್ಯ ಕರ್ಮ.
ಅಮ್ಮ ಅಮ್ಮ, ಇದೇನಮ್ಮ ಹೊರಗಡೆ ಹಿಂಗೆ ನಿಂತ್ಕೊಂಡಿದೀಯಾ? ಯಾಕೆ ಇಷ್ಟು ಕೋಪ ಮಾಡ್ಕೊಂಡಿದ್ದೀಯ? ಏನಾಯಿತು?
ಅಯ್ಯೋ ಎಲ್ಲ ನಮ್ಮ ಕರ್ಮ ನಮ್ಮ, ಏನು ಮಾಡ್ತೀಯಾ? ನಿನ್ನ ತಮ್ಮ ಕಟ್ಕೊಂಬಂದವಳ ಕಟ್ಕೊಂಬಂದವನಲ್ಲ ಇಲ್ಲಿ ಅವಳ ದರಿದ್ರದವಳನ್ನ, ಆ ದರಿದ್ರದವಳ ಕಾಲ್ಗುಣ ನಮ್ಮ, ಏನು ಮಾಡ್ತೀಯಾ? ಅದಿರಲಿ, ಏನಮ್ಮ ನೀನು ಒಬ್ಬಳೇ ಬರ್ತಾ ಇದೀಯ, ಹಳೆ ಅಂದ್ರೆ ಎಲ್ಲಿ?
ಅಯ್ಯ, ಅದು ಗೊತ್ತಿರೋದೇ ಅಲ್ಲಮ್ಮ ಬಿಡು, ಅದಕ್ಕೆ ಯಾಕೆ ನೀನು ಇಷ್ಟೆಲ್ಲ ಕೆಡಿಸ್ಕೊಂಡಿದೀಯ? ಹ್ಞೂ ಇಲ್ಲಮ್ಮ, ನಾನು ಅವರು ಬರ್ತಾ ಇದ್ದಾರೆ, ಇನ್ನೊಂದು ಅರ್ಧ ಗಂಟೆ ಒನ್ ಅವರ್ ಬಿಟ್ಕೊಂಡು ಬರ್ತೀನಿ ಅಂದರು, ನಾನು ಬಂದನಮ್ಮ.
ಬಾ ಒಳಗಡೆ ಹೋಗೋಣ. ಯಾಕಿಲ್ಲಿ ಒಬ್ಬಳೇ ಹಿಂಗೆ ಕೋಪ ಮಾಡ್ಕೊಂಡು ನಿಂತ್ಕೊಂಡಿದ್ದೀಯ? ಬಾ ಒಳಗೆ ಹೋಗೋಣ.
ಅಯ್ಯೋ ಕೋಪನೋ ಏನೋ ಬಾಮ್ಮ. ಆಯಿತು, ಬೆಳಗ್ಗೆನೇ ಬಂದಿದೀಯಾ, ಊಟ ಗೀಟ ಮಾಡಿಕೊಂಡು ಇಲ್ಲೋ ಹಂಗೆ ಬಂದಿದೀಯಾ, ಹೊಟ್ಟೆ ಹಸ್ತಿರುತ್ತೆ, ಬಾಮ್ಮ ಊಟ ಮಾಡುವಂತೆ. ಏನು ಮಾಡೋದು, ಎಲ್ಲ ನಿನ್ನ ಮುಖ ನೋಡಿದರೆ ನನಗೆ ಇವಾಗ ಸ್ವಲ್ಪ ಹ್ಞೂ ಆರಾಮ್ ಅನ್ಸುತ್ತಮ್ಮ. ಏನು ಮಾಡ್ತೀಯಾ, ಆ ದರಿದ್ರದ ಮುಖ ನೋಡಿ ನೋಡಿ ನಂಗೆ ಕೋಪನೇ ಬರುತ್ತೆ.
ಇವಾಗ ನೋಡಮ್ಮ ಹೆಂಗಿದೆ ನಿನ್ನ ಮುಖ. ಕೋಪ ಎಲ್ಲ ಮಾಡ್ಕೋಬೇಡಮ್ಮ, ಸುಮ್ಮನೆ ಬಾ. ಅವಳಿಗೆ ನಾನೇ ಸರಿಯಾಗಿ ಬುದ್ಧಿ ಕಲಿಸ್ತೀನಿ.
ದೇವ್ರೇ, ನಾನು ಏನಪ್ಪ ತಪ್ಪು ಮಾಡಿದ್ದೀನಿ? ಯಾಕೆ ನಮ್ಮ ಅತ್ತೆಗೆ ನಾನು ಚೂರು ಇಷ್ಟ ಆಗ್ತಾ ಇಲ್ಲ? ನಾನು ಏನು ಮಾಡಿದ್ರು ಕುಂತರು ನಿಂತರು ಏನು ಮಾಡಿದ್ರು ಪ್ರತಿಯೊಂದಕ್ಕೂ ಯಾಕಪ್ಪ ನನ್ನನ್ನು ಇಷ್ಟು ದ್ವೇಷ ಮಾಡ್ತಾರೆ? ಏನಪ್ಪ ಮಾಡಿದ್ದೀನಿ? ಇಲ್ಲಿ ಎಲ್ಲದರಿಂದ ನನ್ನ ಮುಕ್ತಿ ಯಾವಾಗಪ್ಪ ದೇವ್ರೇ? ಹ್ಞೂ ಇವೆಲ್ಲ ನನ್ನ ಗಂಡನ ಹತ್ರ ಹೇಳೋಕ್ಕೂ ಆಗಲ್ಲ, ನನ್ನ ಮಾವನ ಹತ್ರ ಅವ್ರಿಗೆ ಹೇಳಿದ್ರು ಕೇಳಲ್ಲ. ಏನಪ್ಪ ಮಾಡಲಿ? ಇದು ಬೇ ನನ್ನ ಮನೇಲಿ ಹೇಳೋಣ ಅಂತಂದರೆ ಸುಮ್ಮನೆ ಅವ್ರಿಗೆಲ್ಲ ಹೇಳಿ ಅವ್ರ ಮನಸ್ಸು ಹಾಳು ಮಾಡೋಕ್ಕೂ ನನಗೆ ಇಷ್ಟ ಇಲ್ಲ. ಯಾಕಪ್ಪ ದೇವರೇ ಇಷ್ಟು ನನಗೆ ಕಾಟ ಕೊಡ್ತಾ ಇದೀಯಾ?
ಮಾನ್ಸಿ, ಮಾನ್ಸಿ, ಯಾಕೆ ಒಬ್ಬಾಕಿ ಹಿಂಗೆ ಸೊಪ್ಪ ಕೂತ್ಕೊಂಡು ರೂಮಾಗ ಏನಾಯ್ತು? ಯಾರು ಏನಂದ್ರು? ನಮ್ಮಮ್ಮ ಏನಾದರೂ ಬೈತಾ? ಅದು ನಮ್ಮ ಅಕ್ಕ ಬಂದಿದ್ದಾಳೆ, ರಾಣಿ ಏನಾದರೂ ಬೈದ್ಲಾ? ಯಾಕೆ ಹಿಂಗಿದೀಯಾ? ಒಬ್ಳೆ ಒಬ್ಳು ಹಿಂಗೆ ರೂಮಲ್ಲಿ ಬಂದು ಯಾಕೆ ಕೂತ್ಕೊಂಡಿದೀಯಾ? ಬಂದು ಅವ್ರ ಜೊತೆ ಮಾತಾಡ್ಕೊಂಡು ಕೂತ್ಕೊಳ್ಳೋದಲ್ಲ ನೀನು? ರೂಮಲ್ಲಿ ಒಬ್ಳೆ ಏನು ಮಾಡ್ತಿದೀಯಾ? ಅದು ಅಲ್ಲಿ ಅಮ್ಮ ರುಚಿ ರುಚಿಯಾಗಿ ಎಲ್ಲ ಅಡುಗೆಗಳು ಮಾಡಿದ್ದಾಳೆ. ನಾನು ಹಿಂಗೆ ಬೋಂಡ ಹಂಗೆ ಬಾಯಲ್ಲಿ ಹಂಗೆ ತಿನ್ಕೊಂಡು ಇಲ್ಲಿ ಬಂದೆ ನೋಡು. ಎಲ್ಲ ತಿನ್ನೋದು ಬಿಟ್ಬಿಟ್ಟು ಅವ್ರ ಜೊತೆ ಮಾತಾಡೋ ಕುತ್ಕೊಂಡು ಮಾತಾಡೋದು ಬಿಟ್ಟು ಇಲ್ಲಿ ಕೂತ್ಕೊಂಡು ಏನು ಮಾಡ್ತಿದೀಯಾ? ಹ್ಞೂ ಇಷ್ಟು ಮಾತಾಡ್ಸ್ತಾ ಇದ್ದೀನಿ, ಏನು ಮಾತಾಡ್ತಾ ಇಲ್ಲ. ಒಂದು ಸ್ವಲ್ಪ ಈ ಬೋಂಡ ಗಿಂಡ ಎಲ್ಲ ತಿನ್ನು ನೋಡು. ಅಯ್ಯೋ ಕೊಡೋಣ ಅಂದ್ರೆ ನಂದು ಖಾಲಿ ಆಗೋಯ್ತು.
ನಂದೇ ನನಗೆ ಆಗಿದೆ ಅಂದರೆ ನಿಮ್ಗೆ ಯಾವಾಗೂ ತಿನ್ನೋದೇ ಯೋಚನೆ. ಹ್ಞೂ ನೋಡ್ರಿ, ನಿಮ್ಮ ಅಕ್ಕ ನಿಮ್ಮಮ್ಮ ಇಬ್ಬರು ಸೇರಿ ಅದು ನನ್ನ ಬಗ್ಗೆ ಹೆಂಗಂದ್ರೆ ಹೆಂಗೆ ಮಾತಾಡ್ತಾರೆ. ನನಗೆ ತುಂಬ ಬೇಜಾರಾಗುತ್ತೆ ಶರತ್. ನಾನು ಏನು ಮಾಡಲಿ? ಹಿಂಗೆ ಇವ್ರ ಹತ್ರ ನಾನು ಹೆಂಗಿದ್ರೂ ತಪ್ಪು, ನಾನು ಏನು ಮಾಡಲಿ?
ಅಯ್ಯೋ ಅಷ್ಟಕ್ಕೆಲ್ಲ ಕೋಪ ಮಾಡ್ಕೊಂತಾರ? ನಮ್ಮಮ್ಮ ಸ್ವಲ್ಪ ಸಿಟ್ಟು ಜಾಸ್ತಿ, ಹಂಗಂತ ಅವ್ರು ಕೆಟ್ಟವರೆಲ್ಲ, ಮನ್ಸಿಂದ ತುಂಬ ಒಳ್ಳೆಯವರು. ನಮ್ಮ ಅಕ್ಕನೂ ಅಷ್ಟೇ ಒಳ್ಳೆಯವಳು. ಅಷ್ಟಕ್ಕೂ ನೀನು ಅವಳು ಏನೋ ಅಂದ್ರು ನೀನು ಮನ್ಸಿಗೆಲ್ಲ ಹಾಕೊಂಬೇಡ, ಅದನ್ನಲ್ಲೇ ಬಿಟ್ಬಿಡ್ಬೇಕು. ನೋಡು, ನಮಗೆ ನಮ್ಮ ಟೈಮ್ ಚೆನ್ನಾಗಿ ಬರೋವರೆಗೂ ನಾವು ಕಾಯಬೇಕು. ಏನು ಮಾಡ್ತೀಯಾ? ಏನೋ ಅವ್ರು ದೊಡ್ಡವರು ಏನೋ ಒಂದು ಮಾತು ಹೇಳಿದ್ರು ನಮ್ಮ ಒಳ್ಳೇದಕ್ಕೆ ಹೇಳ್ತಾರೆ ಅಂತಲೇ ಅನ್ಕೋಬೇಕು. ಅದಕ್ಕೆಲ್ಲ ನೀನು ಕೋಪ ಮಾಡ್ಕೊಂಡು ಹಿಂಗೆ ಒಬ್ಳೇ ಬಂದು ಕೂತ್ಕೊಂಡ್ರೆ ಅವರೆಲ್ಲ ಏನು ತಿಳ್ಕೊತಾರೆ? ಹಾಂ.
ಹ್ಞೂ ಯಾವಾಗಲೂ ನನ್ನ ಕಡೆನೇ ತಪ್ಪು ಇರೋ ಥರ ನೀವು ಬೆರಳು ಮಾಡಿ ತೋರಿಸ್ತೀರಾ. ನಿಮ್ಮಮ್ಮ ನಿಮ್ಮ ಅಕ್ಕ ಅವ್ರು ಏನು ಮಾಡೋದು ನಿಮ್ಗೆ ಕಾಣಿಸಲ್ಲ ಬಿಡಿ. ಯಾವಾಗೂ ನಂದೇ ತಪ್ಪು.
ಅಯ್ಯೋ ಮಾನ್ಸಿ, ನಾನು ಇವಾಗ ಹಂಗಂದೆ ಅಷ್ಟಕ್ಕೆಲ್ಲ ಕೋಪ ಮಾಡ್ಕೊಂತಾರ? ಬಾ, ಯಾ- ಹೋಗ್ಲಿ, ಈ ಕಡೆ ತಿರುಗಾದ್ರೂ ಮಾತಾಡು.
ಇಲ್ಲ, ನಾನೆಲ್ಲೂ ಬರಲ್ಲ. ನಿಮ್ಮಮ್ಮ ನಿಮ್ಮ ಮುಖ ದರಿದ್ರ ಮುಖ ನಂಗೆ ತೋರಿಸ್ಬೇಡ, ನನ್ನ ಮಗಳು ಅಳಿಯ ಬರ್ತಾರೆ, ಅವ್ರು ಹೊಟ್ಟೆ ತುಂಬ ಊಟ ಮಾಡಬೇಕು, ನೀನು ಬರಬೇಡ ರೂಮಿಂದ ಹೊರಗಡೆ ಅಂತ ಹೇಳಿದ್ದಾರೆ. ನಾನು ಹೆಂಗೆ ಬರಲಿ ರೀ? ನಾನು ಬರಲ್ಲ.
ಅಯ್ಯೋ, ಆ ಕೋಪಕ್ಕೇನೋ ಅಂದಿರ್ತಾರೆ, ಬಾ ಊಟ ಮಾಡೋಣ ಬಾ. ಅಮ್ಮ ಅಡುಗೆ ಎಲ್ಲ ಎಷ್ಟು ರುಚಿ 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 ರುಚಿಯಾಗಿ ಮಾಡಿದಾಳೆ ಗೊತ್ತಾ? ಬಾ ತಿನ್ನೋಣ.
ಅಯ್ಯೋ, ಅಡುಗೆ ಎಲ್ಲ ನಾನೇ ಮಾಡಿಟ್ಟು ಬಂದಿದ್ದು ಅಂತ ಇವ್ರಿಗೆ ನಾನು ಹಿಂಗೆ ಹೇಳಿ?
ಅಯ್ಯೋ ಬಾ ಮಾನ್ಸಿ, ಹೋಗೋಣ.
ಅಯ್ಯೋ ಬಿಡ್ರಿ ನನ್ನ ಕೈ, ನಾನು ಎಲ್ಲೂ ಬರಲ್ಲ. ದಯವಿಟ್ಟು ನನ್ನ ಪಾಡಿಗೆ ನನಗಿರೋಕೆ ಬಿಟ್ಬಿಡಿ. ನನಗೆಲ್ಗೂ ಬರೋಕ್ಕೆ ಇಷ್ಟ ಇಲ್ಲ. ನೀವು ಬೇಕಾ ಹೋಗಿ ಊಟ ಮಾಡಿ, ನಂಗೆ ಯಾವುದೂ ಹಸಿವಿಲ್ಲ. ನಾನು ಒಬ್ಬಳೇ ರೂಮಲ್ಲೇ ಇರಬೇಕು ಸ್ವಲ್ಪ ಹೊತ್ತು, ನನ್ನನ್ನು ಬಿಟ್ಬಿಡಿ.
ನೋಡು, ಇಷ್ಟು ಹೇಳಿನೂ ನಿನ್ನ ಹಠನೇ ನೀನು ಮಾಡ್ತೀಯ. ಹ್ಞೂ, ಅವ್ರಿಗೇನೋ ಒಂದು ಮಾತು ಅಂದಿರ್ತಾರೆ ಬಿಡು ಅಂತಂದ್ರೆ ಅದನ್ನೇ ದೊಡ್ಡದು ಮಾಡಕ್ಕೆ ಹೋಗ್ತೀಯ ನೀನು. ಹಾಂ, ಯಾರಿಗಂತ ಹೇಳೋದು, ನನ್ನ ಮನೆಗೆ ಬರೋದೇ ಇಲ್ಲ ಬಿಡು ಹಂಗಂದ್ರೆ ನೀವೇನಾದರೂ ಮಾಡ್ರಿ.
ಮತ್ತು ನಿಮ್ಮ ಹತ್ರನೂ ನಾನು ಏನೂ ಹೇಳ್ಕೊಬಾರ್ದು, ಇನ್ನು ಯಾರ ಹತ್ರ ನಾನು ಹೇಳ್ಕೋಬೇಕು? ಹಾಂ, ಅವರೆಲ್ಲ ಹಿಂಗೆ ಮಾಡ್ತಾರೆ, ನನ್ನ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಅಂತ ನೀವು ಅರ್ಥ ಮಾಡ್ಕೊಳ್ಳಲ್ಲ, ಇನ್ನು ಯಾರಿಗೆ ಹೇಳಿ ನಾನು?
ಇವಾಗ ನಾನು ಕರಿತಾ ಇದ್ದೀನಲ್ಲ, ಬಾ ಊಟ ಮಾಡೋಣ ಅಂತೇಳಿ, ನನಗೂ ನಿನ್ ಬೆಲೆ ಕೊಡ್ತಾ ಇಲ್ಲ. ಬಾ ಅಂತ ಹೇಳ್ತಾ ಇದ್ರೆ.
ಮಾನ್ಸಿ, ಶರತ್, ಏನು ಮಾಡ್ತಾಯಿದ್ದೀರಾ ರೂಮಲ್ಲಿ? ಏನು ಜೋರಾಗಿ ಬಾಯಿ ಬಾಯಿ ಕೇಳಿಸ್ತಾ ಇತ್ತು, ಅದಕ್ಕೆ ಬಂದೆ. ಬರಲ್ಲ ಬಿಡು ಅಂತೆಲ್ಲ ಯಾಕೆ, ಏನಾಯಿತು? ಊಟಕ್ಕೆ ಬಂದು ಮಾಡ್ಕೊಳ್ಳೋದಲ್ವಾ? ಹೋಗಿ ಊಟ ಮಾಡಿ ಇಬ್ಬರೂ.
ಹ್ಮ್, ಅದಕ್ಕೆ ಬಂದು ಕರಿತಾ ಇದ್ರೆ ಹ್ಮ್, ಅಮ್ಮ ಏನೋ ಕೋಪದಲ್ಲಿ ಏನೋ ಅಂದ್ರು ಅಂತ ಬೇಜಾರು ಮಾಡ್ಕೊಂಡಿದ್ದಾಳೆ. ಬಾ ಅಂತ ಇನ್ನೂ ಬರ್ತಾ ಇಲ್ಲ.
ಅಯ್ಯೋ, ಅದೆಲ್ಲ ಮಾಮೂಲಿ ಅಷ್ಟೇ. ಅದೇ ಅದೆಷ್ಟು ಮಾತನ್ನ ನಮ್ಮ ಅತ್ತೆ ಹತ್ರ ಎಲ್ಲ ಮನೇಲಿ ಕೇಳಿರಲ್ವಾ? ಅದೆಲ್ಲ ಏನೋ ದೊಡ್ಡೋರು ಒಂದು ಮಾತು ಏನೋ ಹೇಳ್ತಾರೆ ಅಂದರೆ ನಮ್ಮ ಒಳ್ಳೇದಕ್ಕೆ ಹೇಳ್ತಾರಂತಾನೆ. ಮಾನ್ಸಿ, ನೀನು ಇಷ್ಟು ಚಿಕ್ಕ ಪುಟ್ಟದನ್ನೆಲ್ಲ ತೊಗೊಂಡೋಗಿ ಇವನ ಮನ್ಸಿಗೆ ಹಾಕಿ ಅವನ ಮನ್ಸು ಹಾಳು ಮಾಡಿ ಮನೆ ವಾತಾವರಣ ಎಲ್ಲ ಹಾಳು ಮಾಡೋದು ಬೇಕಾಗಿರಲ್ಲ. ಇಷ್ಟು ಸೀನ್ ಮಾಡೋದು. ಹೋಗು, ಅವನು ಅಷ್ಟು ಕರೀತಾ ಇದ್ದಾನೆ, ಹೋಗಿ ಊಟ ಮಾಡೋಕ್ಕೇನು ನಿನಗೆ?
ಹ್ಮ್, ಆಯ್ತು ಬಿಡಿ ಅಕ್ಕ, ನಾನು ಕರ್ಕೊಂಡು ಬರ್ತೀನಿ ಹೋಗಿ.